ಗೃಹ ಸಚಿವರು ಬಂದಿದ್ರು, ನಿಮ್ಮ ಏನೇನು ಮಾತಾಡಿದ್ರಿ?
ಬಂದು ಹೇಳಿ ಸಮಾಧಾನ ಮಾಡಿದರು, ನೀವೇನು ಕ್ರಮ ಕೈಗೆ ತಗೋಬೇಡಿ, ನಾವಿದ್ದೀವಿ, ನಮ್ಮ ನಿಮಗೆ ಅವರಿಗೆ ಶಿಕ್ಷೆ ಕೊಡ್ತೀವಿ, ಇದು ಮಾಡ್ತೀವಿ ಅಂತ ಹೇಳಿದ್ರು. ಅದೇ ಮ ಕಷ್ಟದಲ್ಲಿ ಮನೆ ಇದು ಮಾಡ್ಕೊಡ್ತೀವಿ ಅಂತೆಲ್ಲ ಹೇಳಿದರು ಸರ್.
ಹ್ಞೂ ಹ್ಞೂ
ಅದು ಬೇರೆ ಅವ್ರು ಫೋನ್ ಮಾಡಿ ಹೇಳ್ತಾರೆ, ಅವ್ರು ಪಿಕಪ್ಪಲ್ಲಿ ಬಂದು ಇದು ಮಾಡಿರೋದು. ಅವ್ರು ಅಲ್ಲಿ ಫೋನ್ ಮಾಡಿ ಬೆದರಿಕೆ ಹಾಕ್ತಾರೆ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಎಲ್ಲ ಹೇಳ್ತಾರೆ ಸರ್. ಆಮೇಲೆ ಹೆಲ್ಪ್ ಮಾಡ್ತೀನಿ ನಿಮಗೆ, ನಮ್ಮ ಹೆಸರು ಹೇಳಬೇಡಿ ಅಂತೆಲ್ಲ ಹೇಳ್ತಾರೆ ಸರ್.
ಯಾರು?
ಮುದ್ದಣ್ಣ ಮಧು ಅಂತ ಅಲ್ಲಿ ಹಾಸ್ಪಿಟ್ಲಿಗೆ ಫೋನ್ ಮಾಡಿ ಎಲ್ಲ ಹೇಳ್ತಾರೆ ಸರ್.
ಹ್ಞೂ ಹ್ಞೂ ನಿಮಗೆ ಬೆದರಿಕೆ ಆಗ್ತಿದ್ರಾ ಅವನ ಹೆಸರು?
ಹಾಂ, ಬೆದರಿಕೆ ಹಾಕೋದು, ನಮ್ಮ ಹಾಂ ನನ್ನ ಹೆಸರು ಹೇಳಬೇಡಿ ಬೇಡ ಅಂತ ಹೇಳ್ತಾರೆ ಸರ್.
ಹ್ಞೂ ಹ್ಞೂ ನಿಮಗೆ ಭಯ ಇದೆ ಈಗ?
ಭಯ ಇದೆ ಸರ್.
ಹ್ಞೂ ಅವನು ಅರೆಸ್ಟ್ ಆಗಿದ್ದಾನೆ ಏನು?
ಅರೆಸ್ಟ್ ಆಗಿಲ್ಲ ಸರ್, ಇನ್ನು ಅರೆಸ್ಟ್ ಮಾಡ್ಬೇಕು ಸರ್. ಅವನು ಅವನ್ನ ಅರೆಸ್ಟ್ ಮಾಡಿದರೆ ಗೊತ್ತಾಗುತ್ತೆ ಸರ್ ಎಲ್ಲ ಯಾಕಾಗಿ ಬಂದ. ಅವ್ನ ಮನೆಯಲ್ಲಿ ಚಾಲೆಂಜ್ ಮಾಡಿ ಕರ್ಕೊಂಡ್ಬಂದಿದ್ದಂತೆ ಸರ್ ಅವನು ಮಧು ಆ ಹುಡ್ಗನ.
ಹ್ಞೂ ಯಾರನ್ನ? ಪ್ರಕಾಶನ.
ಹಾಂ, ಚಾಲೆಂಜ್ ಮಾಡಿ ಹತ್ತು ನಿಮಿಷದಲ್ಲಿ ತೋರಿಸ್ಕೊಡ್ತೀವಿ ಅಂತ ಚಾಲೆಂಜ್ ಮಾಡಿ ಕರ್ಕೊಬಂದಿವಿ ಸರ್ ಇಲ್ಲಿಗೆ.
ಹ್ಞೂ ಹ್ಞೂ ಏನಂತ ಚಾಲೆಂಜ್ ಮಾಡಿದ್ದಾನಂತೆ?
ಏನಂತ ಗೊತ್ತಿಲ್ಲ ಸರ್. ಇಲ್ಲಿ ಚಾಲೆಂಜ್ ಮಾಡಿಬಿಟ್ಟು ತೋರಿಸ್ಕೊಡ್ತೀನಿ ಇವಾಗ ಬ ಪುನಃ ವಾಪಸ್ ಕರ್ಕೊಬಂದು ಬರ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಬಂದಿರು ಸರ್ ಅವನು. ಇಲ್ಲಿ ಬಂದು ಆಗ ಇವ್ರನ್ನ ಆಟೋಗೆ ದುಡ್ಡು ಕೊಟ್ಟು ಕಂಪ್ಲೇಂಟ್ ಮಾಡಿ ಅಂತ ಕಳಿಸ್ಬಿಟ್ಟು, ಇಲ್ಲಾಂದರೆ ಅವರೇ ಕರ್ಕೊಂಡು ಹೋಗ್ಬೋದಿತ್ತು ಸರ್. ಪಿಕಪ್ ಇತ್ತು ಇಲ್ಲೇ.
ಯಾರನ್ನ ದುಡ್ಡು ಕೊಟ್ಟು ಕಳ್ಸಿದ್ರು?
ಇವ್ರ ತಾಯಿನ ತಂಗಿನ ದುಡ್ಡು ಕೊಟ್ಟು ಕಳ್ಸಿರೋ ಸರ್ ಅವ್ರು.
ಹುಡುಗನ ಮೇಲೆ ಕಂಪ್ಲೇಂಟ್ ಮಾಡಿ.
ಹಾಂ, ಕಂಪ್ಲೇಂಟ್ ಮಾಡಿ ಅಂತ. ಲಾಸ್ಟಿಗೆ ಆ ಹುಡುಗ ಅಲ್ಲಿ ಎಳ್ಕೊಂಡು ಹೋಗಿ ಇದು ಮರ್ಡರ್ ಮಾಡಿ ಆದಮೇಲೆ ಅಲ್ಲಿಂದ ಪಿಕಪ್ ತಗೊಂಡು ಬಾಡಿ ನೋಡಿ ಹೋಗಿದ್ದಾನೆ ಸರ್. ಅಲ್ಲಿ ಕಂಪ್ಲೇಂಟ್ ಮಾಡಿಲ್ಲ, ಯಾರು ಊರವ್ರಿಗೂ ಹೇಳಿಲ್ಲ ಸರ್ ಯಾರಿಗೂ.
ಹ್ಞೂ ಹ್ಞೂ ಈಗ ಅವನು ಅರೆಸ್ಟ್ ಆಗಬೇಕು.
ಅರೆಸ್ಟ್ ಆಗ್ಬೇಕು ಸರ್ ಅವ್ನು.